ನಿತೀಶಿದ್ದು ನಾನು ಇವತ್ತಿಗೂ ನನಗೇನು ಗ್ರೌಂಡ್ ರಿಪೋರ್ಟ್ ಗೊತ್ತಿಲ್ಲ, ಆದರೆ ಇವತ್ತಿಗೂ ನಾನು ಭಾಳ ಮಂದಿ ನಿತೀಶಿಗೆ ವಯಸ್ಸಾಗಿದೆ, ಅವರಿಗೆ ಆ್ಯಂಟಿ ಇನ್ಕಂಬೆನ್ಸಿ ಇದೆ, ಇದೆಲ್ಲ ಹೇಳ್ತಾರಲ್ಲ. ನೀವು ಎಲ್ಲ ಸಮೀಕ್ಷೆಗಳನ್ನ ನೋಡಿ, ಯಾವ ಮತದಾರರು ಕೂಡ ಒಬ್ಬ ನಿತೀಶ್ ಕುಮಾರ್ ಬಗ್ಗೆ ಕೆಟ್ಟದಾಗಿ ಮಾತಾಡೋದಿಲ್ಲ. ಅವರು ಭ್ರಷ್ಟರು, ಅವರ ಕಾಲ ಮುಗೀತು, ಅದು ಏನು ಹೇಳೋದಿಲ್ಲ.
ಇಲ್ಲ ನೋಡಿ, ವೈಯಕ್ತಿಕವಾಗಿ ನಿತೀಶ್ ಬಗ್ಗೆ ಹಂಗಿಲ್ಲ, ಆದರೆ ನಿತೀಶ್ ಸರ್ಕಾರದ ಬಗ್ಗೆ ವಿರೋಧ ಇದೆ.
ಅಲ್ಲ ಇರ್ಬೋದು, 20 ವರ್ಷದಲ್ಲಿ ಒಂದು ಆ್ಯಂಟಿ ಇನ್ಕಂಬೆನ್ಸಿ ಇದ್ದೇ ಇರುತ್ತೆ, ಅದನ್ನು ಇಲ್ಲ ಅಂತ ನಾನು ಹೇಳೋದಿಲ್ಲ. ನೋಡಿ, BJPಗೆ ಇವತ್ತಿಗೂ ಕೂಡ ಹಿಂದಿ ಬೆಲ್ಟಲ್ಲಿ ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಅವರ ಮುಖ್ಯಮಂತ್ರಿ ಸ್ಥಾನವನ್ನು ಕೂರಿಸಲಿಕ್ಕಾಗದೇ ಇರುವುದು ಬಿಹಾರದಲ್ಲಿ ಮಾತ್ರ.
ಬಿಹಾರದಲ್ಲಿ.
UPನಲ್ಲಿ 80 ಬೀಸ್, ಸ್ಮಶಾನ ಕಬರಸ್ಥಾನ ಇದೆಲ್ಲ ಬರ್ತಾರೆ. ಪಾಕಿಸ್ತಾನ ಅದು ಒಂದೇ ಒಂದು ಭಾಷಣದಲ್ಲಿ ಹಿಂದುತ್ವದ ಪಾಲಿಟಿಕ್ಸ್, ಕೋಮುವಾದದ ಪಾಲಿಟಿಕ್ಸ್ ಮಾಡ್ತಿಲ್ಲ. ಈಗ ಮುಸ್ಲಿಮರ ಓಟು ಅವರಿಗೆ ಬರೋದು ಕಡಿಮೆನೇ, ಆದರೂ ಕೂಡ ಮುಸ್ಲಿಮರ ಮೇಲೆ ಅವರು ಏನು ಅಟ್ಯಾಕ್ ಮಾಡಿಲ್ಲ. ಹಿಂದೂ ಅಂದರೆ ಅಲ್ಲಿ ನೋಡಿ ವಿಚಿತ್ರ ಬಿಹಾರವನ್ನು ಈ ರೀತಿ ನೋಡಬೇಕಾಗುತ್ತೆ ನನಗೆ ಅನಿಸೋದು. ನಿತೀಶ್ ಮತ್ತು ಇವರೇ ಹೇಗೆ ಪರಾವಲಂಬಿಗಳಂದರೆ ಪರಸ್ಪರ ಪರಾವಲಂಬಿಗಳು. ಇವರನ್ನು ಬಿಟ್ಟು ಅವರು ಇರುವುದಿಲ್ಲ, ಅವರನ್ನು ಬಿಟ್ಟು ಇವರು ಇರುವುದಿಲ್ಲ. ಆದರೆ ನನಗನಿಸೋದು ಈ ಇಲೆಕ್ಷನ್ ನೋಡಲಿಕ್ಕೆ ಇರೋದು ಏನಂದರೆ, ಇದರಲ್ಲಿ ನಿತೀಶ್ ಕುಮಾರರ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ.
ನಮಸ್ಕಾರ, VarthaBharati ವೀಕ್ಷಕರಿಗೆ Politics.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಿಹಾರದ ವಿಧಾನಸಭಾ ಚುನಾವಣೆ ಮುಗಿತಾ ಇದೆ, ಅಂದರೆ ಮತದಾನ. ಈ ಹಂತದಲ್ಲಿ ಬಿಹಾರದಲ್ಲಿ ಏನಾಗ್ತಿದೆ, ಏನಾಗಬಹುದು ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಬಿಹಾರದಲ್ಲಿ 2 ವಿಧಾನಸಭಾ ಚುನಾವಣೆಗಳನ್ನು ಮತ್ತು ಒಂದು ಲೋಕಸಭಾ ಚುನಾವಣೆಯನ್ನು ಕವರ್ ಮಾಡಿರುವಂತಹ, ಬಿಹಾರ ರಾಜಕಾರಣವನ್ನು ಬಹಳ ಹತ್ತಿರದಿಂದ ನೋಡಿರುವಂತಹ ಹಿರಿಯ ಪತ್ರಕರ್ತರಾದಂತಹ ದಿನೇಶ್ ಅಮೀನ್ ಮಠ್ ಅವರಿದ್ದಾರೆ. ಅವ್ರ ಜೊತೆಗೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ದಿನೇಶ್ ಅಮೀನ್ ಮಠ್ ಅವರ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ನಡೀತಿದೆ ಸರ್ ಬಿಹಾರದಲ್ಲಿ?
ಬಿಹಾರದಲ್ಲಿ ಏನು ನಡೀತದೆ ಗೊತ್ತಿಲ್ಲ. ನೀವು ಹೇಳಿದ್ರಲ್ಲ, ನಾನು ಅಲ್ಲಿ 2 ವಿಧಾನಸಭೆ ಒಂದು ಲೋಕಸಭೆ ಮಾಡಿದ್ದು, ಅದು ಲಾಲು ಪ್ರಸಾದ್ ಯಾದವರ ಜಮಾನ, ಅವರ 16 ವರ್ಷದ ಆಡಳಿತ ನೋಡಿರೋದು. ಅದರ ನಂತರದ 20 ವರ್ಷದ ನಿತೀಶ್ ಕುಮಾರ್ ಬಿಹಾರನ ನಾನು ನೋಡಿಲ್ಲ. ಹೇಳ್ತಾ ಇದ್ದಾರೆ ಬಿಹಾರದಲ್ಲಿ ನಮ್ಮ ನಿತೀಶ್ ಕುಮಾರ್ ಸುಶಾಸನ್ ಬಾಬು ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಅಲ್ಲಿ ಬರುವ ರಿಪೋರ್ಟ್ಗಳನ್ನು ನೋಡ್ತಾ ಇದ್ದೇನೆ. ಒಂದಷ್ಟು ಇನ್ಫ್ರಾಸ್ಟ್ರಕ್ಚರ್ ರಸ್ತೆಗಳು ಚೆನ್ನಾಗಿ ಆಗಿದೆ, ಒಂದಷ್ಟು ಸೇತುವೆಗಳಾಗಿದೆ. ನಾನು ಮೊನ್ನೆ ಯಾವುದೋ ಓದ್ತಾ ಇದ್ದೆ,
ಇತ್ತೀಚೆಗೆ ಬಿಹಾರದಲ್ಲಿ ಸೇತುವೆಗಳಾಗಿದ್ದಕ್ಕಿಂತ ಸೇತುವೆಗಳು ಮುರಿದು ಬಿದ್ದಿದ್ದಕ್ಕೆ ಹೆಚ್ಚು ಸುದ್ದಿ ಆಗಿರೋದು.
ಸುದ್ದಿ ಆಗ್ತಾ ಇರೋದು. ಆದರೆ ಒಂದು ಆ ರೀತಿಯ ಒಂದು ಅಭಿವೃದ್ಧಿಯ ಒಂದು ಮುನ್ನೋಟ ಇದೆಯಲ್ಲ, ಅದು ಲಾಲು ಪ್ರಸಾದ್ಗೆ ಇರಲಿಲ್ಲ. ಅವರದ್ದು ಆ ಡಿಫರೆನ್ಸ್ ಇದೆ, ಅದನ್ನು ಮಾತಾಡೋಣ. ಸೊ ಅದರಿಂದ ಇವತ್ತು ಅಲ್ಲಿ ಏನು ಪರಿಸ್ಥಿತಿ ಇದೆ ಅಂತ ನನಗೆ ಗ್ರೌಂಡ್ ರಿಪೋರ್ಟಲ್ಲಿ ಗೊತ್ತಿಲ್ಲ. ಆದರೆ ಬಿಹಾರ ನಾನು ಭಾಳ ಬಹುಶಃ ಕರ್ನಾಟಕದಿಂದ ಹೆಚ್ಚು ಸುತ್ತಾಡಿದ್ದೇನೆ ನಾನು ಬಿಹಾರದಲ್ಲಿ. ನಾನು ಚಂಪಾರಣ್ಯಿಂದ ಹಿಡಿದು ದರ್ಭಾಂಗದವರೆಗೆ, ಗಯಾದಿಂದ ಹಿಡಿದು ಈ ಕಡೆ ಸೀಮಾಂಚಲ್ವರೆಗೆ ನಾನು ಹೋಗಿದ್ದೇನೆ. ಬಟ್ ಆಗಿನ ಬಿಹಾರ ಬೇರೆ. ಆದರೆ ಒಂದಂತೂ ನಿಜ, ಬಿಹಾರಿಗಳ ಬಗ್ಗೆ ಉಳಿದವರು ಏನಾದರೂ ತಿಳ್ಕೊಳ್ತಾರೆ ಗೊತ್ತಿಲ್ಲ, ಬಿಹಾರದವರು ಭಾಳ ಪೊಲಿಟಿಕಲಿ ಭಾಳ ಅಲರ್ಟ್ ಆಗಿದ್ದವರು, ಭಾಳ ಆರ್ಟಿಕ್ಯುಲೇಟ್ ಮಾಡುವವರು. ಆದರೆ ನನಗೆ ಆಶ್ಚರ್ಯ ಏನಂದರೆ, ಅಷ್ಟೆಲ್ಲ ಬಿಹಾರಿಗಳು ಒಂದು ಪೊಲಿಟಿಕಲ್ ಅವೇರ್ನೆಸ್ ಇದ್ದರೂ ಕೂಡ ಕಳೆದ ಚುನಾವಣೆಗಳು ಕೂಡ 55% ಮತದಾನ ಆಗಿರೋದು ಅಲ್ಲಿ. ಅವರ ಯಾವತ್ತು 60% ಹೋಗೇ ಇಲ್ಲ. ಈ ಸರಿ ಮೊನ್ನೆ
ಅಲ್ಲ, ಅದಕ್ಕೊಂದು ಕಾರಣನೂ ಇರ್ಬೋದು. ಯಾಕೆಂದರೆ ಬಿಹಾರಿಗಳು ಅಲ್ಲಿ ನೀವೇ ಹೇಳ್ದಂಗೆ ಅಭಿವೃದ್ಧಿ ಇಲ್ಲ, ಉದ್ಯೋಗ ಇಲ್ಲ, ಊಟ ಇಲ್ಲ, ಈ ಕಾರಣಕ್ಕೋಸ್ಕರ ಬಹಳ ಜನ ಇಡೀ ದೇಶದ ಬೇರೆ ಬೇರೆ ಭಾಗಗಳಿಗೆ ವಲಸೆ ಹೋಗ್ಬಿಟ್ಟಿದ್ದಾರೆ.
ಅಲ್ಲ ವಲಸೆ ಹೋಗಿದ್ದಾರೆ, 7-8% ಪಾಪ್ಯುಲೇಷನ್ನು ಹೊರಗಡೆ ಇದ್ದಾರೆ.
ಅದು ಕೂಡ ಒಂದು ಕಾರಣ. ಹ್ಞೂ
ಆದರೆ ಅದು ಒಂದು ಕಾರಣ. ಆದರೆ ಅವ್ರು ಎಷ್ಟು ಪೊಲಿಟಿಕಲ್ ಅಲರ್ಟ್ ಇರ್ತಾರೆ ಅಂದರೆ, ಏನೇ ಆದರೂ ಇಲೆಕ್ಷನ್ ಟೈಮ್ನಲ್ಲಿ ಬರ್ತಾರೆ, ಭಾಳ ಮಂದಿ ಬರ್ತಾರೆ, ಉಳಿದವ್ರ ಥರ ಅಲ್ಲ. ಅಂದರೆ ನೀವು ಅವ್ರ ಹತ್ರ ಮಾತಾಡುವಾಗಲೂ ಅವರು ತಪ್ಪಿಸ್ಕೊಳ್ಳೋದಿಲ್ಲ, ಅವರು ಬಂದು ಆರ್ಟಿಕ್ಯುಲೇಟ್ ಮಾಡ್ತಾರೆ.
ಹ್ಞೂ
ಸೊ ಇವತ್ತು ಆ ರೀತಿಯ ಒಂದು ಅವೇರ್ನೆಸ್ ಇರೋದ್ರಿಂದ, ಮತ್ತು ಈ ಸರಿ ನೀವು ನೋಡಿ, ಯಾರು ಕೂಡ ಅಲ್ಲಿಯ ಇಲೆಕ್ಷನನ್ನು ಇವತ್ತು ಪ್ರಿಡಿಕ್ಟ್ ಮಾಡೋ ಸ್ಥಿತಿಯಲ್ಲಿಲ್ಲ. ನಾನು ನೋಡ್ತಾ ಇರ್ತೇನೆ, ಯಾರು ಕೂಡ ಈಗ ನಾಳೆ ಎಕ್ಸಿಟ್ ಪೋಲ್ ಆದ ನಂತರ ಏನು ಬರುತ್ತೋ ಗೊತ್ತಿಲ್ಲ. ಇಲ್ಲಿಯವರೆಗೆ ಯಾರು ಕೂಡ ಅಂದರೆ ಭಾಳ ಕ್ಲೋಸ್ ಆದ ಫೈಟ್ ಇದೆ ಅಂತ ನಮ್ಗೆ ಅನಿಸುತ್ತೆ. ಈಗ ಹೋದ ಸರಿ ಕೂಡ ನೀವು NDAಗೆ ಮತ್ತು ಮಹಾಗಠಬಂಧನಿಗೆ ಡಿಫರೆನ್ಸ್ ಇದ್ದದ್ದು 12,000 ಮತಗಳದ್ದು ಅಷ್ಟೇ ಡಿಫರೆನ್ಸ್, ಆಯಿತಾ?
ಹೌದು.
0.03%, 12,000 ಮತಗಳ ಡಿಫರೆನ್ಸ್ ಇತ್ತು. ಅದು ಆ ಪರಿಸ್ಥಿತಿ ಇವತ್ತು ಸ್ವಲ್ಪ ಬದಲಾಗಿದೆ. ಯಾಕೆಂದರೆ ಲಾಸ್ಟ್ ಟೈಮ್ ಚಿರಾಗ್ ಪಾಸ್ವಾನ್ ಅವನು ಎಲ್ಲ ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ ಆಗಿದ್ದ. ಆ LJPಯಿಂದಾಗಿ JDU 28 ಕ್ಷೇತ್ರಗಳಲ್ಲಿ ಸೋತಿದೆ ಅನ್ನೋದು ಇವತ್ತು ಲೆಕ್ಕಾಚಾರ ಇದೆ. ಅದು ಒಂದು ಇವತ್ತು ಮತ್ತೆ ಈ NDA ಜೊತೆ ಬಂದಿದ್ದಾನೆ ಅವನು, ಒಂದು ಕೋಆರ್ಡಿನೇಷನ್ ಇದೆ. ಅದರ ಲಾಸ್ಟ್ ಟೈಮ್ನಲ್ಲಿ ಒಂದು VIP party ಅಂತ ಮುಷಾರ್ ಅವರದ್ದು ಒಂದು ಪಾರ್ಟಿ ಇದೆ, ಅವರು ಇವತ್ತು ಮತ್ತೆ ಮಹಾಗಠಬಂಧನ್ ಜೊತೆ ಬಂದಿದ್ದಾರೆ.
ಹ್ಞೂ
ಅವರದ್ದು ಒಂದಷ್ಟು ಪರ್ಸೆಂಟೇಜ್ ಓಟುಗಳು ಇರುವುದರಿಂದ ಅದೇನು ಸ್ವಲ್ಪ ಆಗ್ಬೋದು. ಆ ರೀತಿಯ ಕಾಂಬಿನೇಷನ್ ಇವತ್ತು ಇದು ಈಗ ಅವನು ಒಬ್ಬನನ್ನು ಡೆಪ್ಟಿ CM Nishad ಕಮ್ಯುನಿಟಿಯವನನ್ನು ಮಾಡಿದ್ದಾರೆ. ಸೊ ಅದರಿಂದ ಆ ಇಕ್ವೇಷನ್ ಸ್ವಲ್ಪ ಏನಾಗುತ್ತೆ ಗೊತ್ತಿಲ್ಲ. ಆದರೆ ಭಾಳ ಕ್ಲೋಸ್ ಟೈಟ್ ಆದ ಒಂದು ಇಲೆಕ್ಷನ್ ಅಲ್ಲಿ ನಡೀತಾ ಇದೆ. ಯಾರು ಬಂದರೂ ಕೂಡ ಒಂದು ಯಾವುದೇ ಒಂದು ಪಾರ್ಟಿ ಘಟಬಂಧನ ಇಲ್ಲದ್ರೆ ಮೈತ್ರಿ ಬಿಟ್ಟು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಅಲ್ಲಿ ಅಧಿಕಾರ ಬರುವ ಚಾನ್ಸಸ್ಸೇ ಇಲ್ಲ. ಅಂದರೆ NDA ಬರಬೇಕು, ಇಲ್ಲದ್ರೆ ಮಹಾಗಠಬಂಧನ ಬರಬೇಕು. ಕ್ಲೋಸ್ ಆದ ಒಂದು ಇಲೆಕ್ಷನ್ ಇದೆ ಅಂತ ನಮಗೆ ಅನಿಸುತ್ತೆ.
ಈಗ ನೋಡಿ, ಲಾಸ್ಟ್ ಇಲೆಕ್ಷನ್ಗೂ ಈ ಇಲೆಕ್ಷನ್ಗೂ ಒಂದು ಹೊಸ ಒಬ್ಬ ಪಾತ್ರಧಾರಿಯ ಪ್ರವೇಶ ಆಗಿದೆ, ಪ್ರಶಾಂತ್ ಕಿಶೋರದ್ದು.
ಪ್ರಶಾಂತ್ ಕಿಶೋರ್.
ಪ್ರಶಾಂತ್ ಕಿಶೋರ್ ಅವರಿಗೆ ಸಿಕ್ಕ ಕವರೇಜ್ಗಳನ್ನೆಲ್ಲ ನೋಡಿದರೆ ಏನೋ ಅವನು ಮಾತಾಡುವಾಗ ಏನು ಹೇಳ್ತಾ ಇದ್ದಾನೆ ಅಂದರೆ, ಇದು ನನ್ನ ಅಂದರೆ ಇದು ನನ್ನ ಇಲೆಕ್ಷನ್ನಲ್ಲಿ ಸೀಟ್ ಬರದಿದ್ದರೆ ನಾನು ಇಲ್ಲೇ ಮುಗಿಸಿಬಿಡ್ತೇನೆ, ನನ್ನ ಪಾರ್ಟಿ ಇರುವುದಿಲ್ಲ ಅಂತ ಹೇಳಿದ್ದಾನೆ. ಅಷ್ಟರ ಮಟ್ಟಿಗೆ ಕಾನ್ಫಿಡೆಂಟ್ ಆಗಿದ್ದಾನೆ, ಅಂದರೆ ಬರ್ತಾನೆ ಅನ್ನುವ ರೀತಿಯಲ್ಲಿ. ಬಟ್ ಅದೇನು ಅನಿಸೋದಿಲ್ಲ, ಅದೊಂದು ಹೊಸ ಪ್ರವೇಶ ಆಗಿದೆ.
ಅಲ್ಲ, ಅದು ಪ್ರಶಾಂತ್ ಕಿಶೋರ್ ಜನಸುರಾಜ್ ಪಕ್ಷ ಇದೆಯಲ್ಲ, ಅದು ದೆಹಲಿನಲ್ಲಿ ಆಮ್ ಆದ್ಮಿ ಪಕ್ಷ ಮಾಡಿದಂಥ ಪ್ರಯೋಗಗಳನ್ನ ಅಲ್ಲಿ ಮಾಡ್ತಿದೆ.
ಆದರೆ ಒಂದು ಏನು ಮಾಡಿದ್ದಾನೆ, ನಾನು ಕೆಲಸ ಮಾಡಿದ್ದಾನೆ, ಒಂದು ಅಟ್ಲೀಸ್ಟ್ ಒಂದು ವರ್ಷದಿಂದ ಅವನು ಟ್ರಾವೆಲ್ ಮಾಡಿದ್ದಾನೆ.
ಟ್ರಾವೆಲ್ ಮಾಡಿದ್ದಾರೆ. ಎಸ್.
ನೋಡಿ, ಬಿಹಾರದಲ್ಲಿ ಜಾತಿ ಅನ್ನೋದು ಎಲ್ಲ ಸಂದರ್ಭ, ಎಲ್ಲ ರಾಜ್ಯಗಳಲ್ಲೂ ಇವತ್ತು ಇಂಡಿಯಾದಲ್ಲಿ ಇಲೆಕ್ಷನ್ನಲ್ಲಿ ಜಾತಿಯ ರೋಲ್ ಇದೇ ಇದೆ, ಅದು ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಬಿಹಾರದಲ್ಲಿ ಅದು ಇದೆ ಅಲ್ಲ, ಅದನ್ನು ಆ ಜಾತಿಯ ಅರ್ಥಮೆಟಿಕ್ಕನ್ನು ನೀವು ಅರ್ಥ ಮಾಡಿಕೊಳ್ಳದಿದ್ದರೆ ಅಲ್ಲಿ ಇಲೆಕ್ಷನ್ ನಡೆಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಇವರು ಏನೇ ಹೇಳಿ, ಇವರು ಈಗ ಪ್ರಶಾಂತ್ ಕಿಶೋರು ಮಹಿಳೆಯರು ಮತ್ತು ಯುವ ಇವರನ್ನು ಇಟ್ಕೊಂಡು ಅವನು ಏನೋ ಮಾತಾಡ್ತಾ ಇದ್ದಾನೆ. ಆದರೆ ಆ ಮಹಿಳೆಯರಲ್ಲೂ ಕೂಡ ಜಾತಿ ಇದೆ, ಆಯಿತಾ? ಹಾಂ,
ಅಲ್ಲ, ಇಲ್ಲಿ ನನಗೆ ಅನಿಸೋದು ಮಹಿಳೆಯರು, ಯುವಕರು ಮತ್ತು ಈ ವ್ಯವಸ್ಥೆ ವಿರುದ್ಧ ಬೇಸತ್ತಿರುವಂಥವ್ರು, ಅವರು ಏನಾದರೂ ಹೆಚ್ಚು ಮತಗಳನ್ನು ತೆಗೆದುಕೊಂಡ್ರೆ, ವ್ಯವಸ್ಥೆ ವಿರುದ್ಧ ಬೇಸತ್ತಿರೋರು ಅಂದರೆ ನೀವು ಆಗಲೇ ಹೇಳ್ದಂಗೆ ಇವ್ರಿಗೆ ಲಾಲು ಪ್ರಸಾದ್ ಯಾದವ್ರಿಗೆ ಆ ಥರದ ಮುನ್ನೋಟ ಇರಲಿಲ್ಲ, ಅವ್ರಿಗೆ ಸಹಜವಾಗಿ ಬೇಸರ ಆಗಿರುತ್ತೆ. ಸೊ ಅದು ಮಹಾಗಠಬಂಧನ್ನ ವಿರೋಧಿ ಮತಗಳು ಅವ್ರು ತಗೊಂಡ್ರೆ ಮಹಾಗಠಬಂಧನ್ಗೆ ಏನೋ ಎಫೆಕ್ಟ್ ಆಗ್ಬೋದು. ಇನ್ನೊಂದು ಕಡೆ ಮಹಿಳೆಯರು ಮತ್ತು ಯುವಕರು ಹೆಚ್ಚು ಮತಗಳನ್ನು ತೆಗೆದುಕೊಂಡ್ರೆ BJP ಮತ್ತು JDU ಮೇಲೆ ಪರಿಣಾಮ ಬೀರ್ಬೋದು. ಒಂಥರ ಪ್ರಶಾಂತ್ ಕಿಶೋರ್ನ ಜಡ್ಜ್ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಇದೆಯಲ್ವಾ ಅಂತ.
ಇದೆ. ಇಲ್ಲಿ ನೋಡಿ, ಬೇಸಿಕಲಿ ಏನಾಗಿದೆ ಅಂದರೆ, ಈಗ RJDಗೆ ಒಂದು ವೋಟ್ ಬ್ಯಾಂಕ್ ಇದೆ. ಮೊದಲು 14% ಯಾದವರು, 17% ಮುಸ್ಲಿಮರು. ಅದು MY ಸೂತ್ರ ಅಂತ ಲಾಲು ಪ್ರಸಾದ್ ಯಾದವ್ ಕಾಲದಿಂದ ಬಂದಿದೆ. ಅದು ಒಂದು ಸುಮಾರು 30-32% ವೋಟು ಅವರ ಹತ್ರ ಇದೆ. ಆ ವೋಟಿನಲ್ಲಿ ಹೆಚ್ಚು ಶಿಫ್ಟ್ ಆಚೆ ಈಚೆ ಆಗೋದು, ಮುಸ್ಲಿಮರ ವೋಟು ಅಂತೂ ಆಗೋದಿಲ್ಲ.
ಅಲ್ಲ, ಅಸದುದ್ದೀನ್ ಓವೈಸಿ ಇದ್ದಾರೆ ಈ ಸಲ.
ಅದೆಲ್ಲ ಇರಲಿ, ಅದು ಅದು ಏನೇ ಇದ್ದರೂ ಕೂಡ ಅದು ಭಾಳ ನೋಡಿ, ಮುಸ್ಲಿಂ ಆ ರೀತಿ ವೋಟನ್ನು ಪೋಲ್ ಮಾಡೋದಿಲ್ಲ ಸಾಮಾನ್ಯವಾಗಿ.
ಲಾಸ್ಟ್ ಎಲೆಕ್ಷನಲ್ಲಿ ಪೋಲ್ ಆಗಿತ್ತು, ಆ ಕಾರಣಕ್ಕೋಸ್ಕರನೇ NDA ಗೆದ್ದಿದ್ದು.
ಅದು ಅಲ್ಲ, ಅದೆಲ್ಲ ಸ್ವಲ್ಪ ಪರ್ಸೆಂಟೇಜ್ ಆಗುತ್ತೆ ಲಾಸ್ಟ್ ಟೈಮ್ನಲ್ಲಿ. ನೋಡಿ, ಇದು ಅವರ ಸ್ಟ್ರೆಂತ್, ಅದು MY ಅವರ ಸ್ಟ್ರೆಂತ್. ಅವರ ವೀಕ್ನೆಸ್ ಏನಂದರೆ, ಅವರಿಗೊಂದು ಬ್ಯಾಗೇಜ್ ಇದೆ, ಗುಂಡಾರಾಜ್ಯದ್ದಂತ ಒಂದಿದೆ, ಅದನ್ನು ಮತ್ತೆ ಮತ್ತೆ ಇವರು ಎತ್ಕೊಳ್ತಾ ಇದ್ದಾರೆ.
ಹೌದು,
ಒಂದದು JDUಗೆ ಏನಿದೆ ಅಂದರೆ, JDU ನೋಡಿ, ನಿತೀಶ್ ಕುಮಾರ್ ಬಂದದ್ದೇ OBC ಎದುರು ಒಂದು EBC ಅನ್ನೋ ಒಂದು ವೋಟ್ ಬ್ಯಾಂಕನ್ನು ಕಟ್ಟಿದ್ದಾರೆ.
ಎಸ್,
ಈಗ ಅಲ್ಲಿ ಒಂದು 20-24% OBCಗಳಿದ್ದರೆ, ಒಂದು 36%ನಷ್ಟು EBCಗಳಿದ್ದಾರೆ, ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕಾಸ್ಟ್ಗಳಿದ್ದಾರೆ. ಅದರಲ್ಲಿ ಅವನು ರೆಪ್ರೆಸೆಂಟ್ ಮಾಡುವ ಕುರ್ಮಿಗಳು ಒಂದು 2.8% ಇದ್ದಾರೆ, ಕುಶಾರ್ಗಳು ಕೊಯ್ರಿಗಳಿದ್ದಾರೆ, ಅವರೊಂದು 4% ಇದ್ದಾರೆ. ಮಲ್ಲಾಗಳು, ನಿಷಾದ್ಗಳು ಅವರೆಲ್ಲರೂ ಸೇರಿದರೆ ಒಂದು 30-36% ವೋಟ್ ಇದೆ. ಅವ್ರಿಗೆಲ್ರಿಗೂ ಅದು ಸಾಮಾನ್ಯ ಒಂದು ಜಾತಿಗಳಲ್ಲಿ ಜಾತಿಯ ಸ್ವಭಾವನೆ ಹಾಗೆ ಇದೆ. ಯಾವುದಾದ್ರೂ ಒಂದು ಪ್ರಬಲ ಜಾತಿ OBCಗಳಲ್ಲೇ ಇದ್ದರೂ ಕೂಡ ಉಳಿದ ಸಣ್ಣ ಪುಟ್ಟ ಜಾತಿಗಳಿಗೆ ಒಂದು ಇನ್ಸೆಕ್ಯೂರಿಟಿ ಬಂದುಬಿಡುತ್ತೆ, ಅವರೆಲ್ಲ ಒಟ್ಟಾಗ್ತಾರೆ. ಇದನ್ನು ಉಪಯೋಗಿಸ್ಕೊಂಡು ಇವನೊಂದು AB ನೋಡಿ, ನಿತೀಶು ಅವರು ಎಲ್ಲ ಒಟ್ಟಿಗೆ ರಾಜಕೀಯಕ್ಕೆ ಬಂದವರು, ಮುಲಾಯಂ ಮತ್ತು ನಿತೀಶ್ ಒಟ್ಟಿಗೆ ರಾಜಕೀಯಕ್ಕೆ ಬಂದವರು. ನಿತೀಶ್ ಭಾಳ ಬೇಗ ಲಾಲುವನ್ನು ಬಿಟ್ಟು 94ರಲ್ಲಿ ಸಮತಾ ಪಕ್ಷವನ್ನು ಕಟ್ಟಿದ್ದ. 96ರಿಂದ BJP ಜೊತೆ ಅವನ ಮೈತ್ರಿ ಇದೆ. ನಡುವೆ ಸ್ವಲ್ಪ ಒಮ್ಮೆ ಆಚೆ ಈಚೆ ಹೋಗಿ ಪಲ್ಟಿ ಹೊಡೆದರೂ ಕೂಡ ಅವರದ್ದು ಮೈತ್ರಿ ಇದೆ. ನಿತೀಶಿದ್ದು ನಾನು ಇವತ್ತಿಗೂ ನನಗೇನು ಗ್ರೌಂಡ್ ರಿಪೋರ್ಟ್ ಗೊತ್ತಿಲ್ಲ, ಆದರೆ ಇವತ್ತಿಗೂ ನಾನು ಭಾಳ ಮಂದಿ ನಿತೀಶಿಗೆ ವಯಸ್ಸಾಗಿದೆ, ಅವರಿಗೆ ಆ್ಯಂಟಿ ಇನ್ಕಂಬೆನ್ಸಿ ಇದೆ, ಇದೆಲ್ಲ ಹೇಳ್ತಾರಲ್ಲ. ನೀವು ಎಲ್ಲ ಸಮೀಕ್ಷೆಗಳನ್ನ ನೋಡಿ, ಯಾವ ಮತದಾರರು ಕೂಡ ಒಬ್ಬ ನಿತೀಶ್ ಕುಮಾರ್ ಬಗ್ಗೆ ಕೆಟ್ಟದಾಗಿ ಮಾತಾಡೋದಿಲ್ಲ. ಅವರು ಭ್ರಷ್ಟರು, ಅವರ ಕಾಲ ಮುಗೀತು, ಅದು ಏನು ಹೇಳೋದಿಲ್ಲ.
ಇಲ್ಲ ನೋಡಿ, ವೈಯಕ್ತಿಕವಾಗಿ ನಿತೀಶ್ ಬಗ್ಗೆ ಹಂಗಿಲ್ಲ, ಆದರೆ ನಿತೀಶ್ ಸರ್ಕಾರದ ಬಗ್ಗೆ ವಿರೋಧ ಇದೆ.
ಅಲ್ಲಲ್ಲಿ ಇರ್ಬೋದು, 20 ವರ್ಷದಲ್ಲಿ ಒಂದು ಆ್ಯಂಟಿ ಇನ್ಕಂಬೆನ್ಸಿ ಇದ್ದೇ ಇರುತ್ತೆ, ಅದನ್ನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅವ್ರು ಎಷ್ಟು ಕೇರ್ಫುಲ್ ಆಗಿ, ಎಷ್ಟು ಜಾಣತನದಿಂದ ಒಂದು ವೋಟ್ ಬ್ಯಾಂಕ್ ಮಾಡಿದ್ದಾರೆ ಅಂದರೆ, ನೋಡಿ, EBCಗಳದ್ದು 36% ಒಂದು ವೋಟ್ ಇದೆ, ನೀವು ಅದನ್ನು ಪರ್ಸೆಂಟೇಜ್ ಇದೆ. ಇನ್ನೊಂದು, ಅವರು ಒಂದು ಭಾಳ ದೊಡ್ಡ ಪ್ರಮಾಣದಲ್ಲಿ 50% ವೋಟ್ ಬ್ಯಾಂಕ್ ಮಾಡಿದ್ದಾರೆ ಮಹಿಳೆಯರು.
ಮಹಿಳೆಯರು
ಮಹಿಳೆಯರಿಗೆ ಸೈಕಲ್ ಕೊಟ್ಟಿದ್ದಾರೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಅವರಿಗೆ ಮೀಸಲಾತಿ ಕೊಟ್ಟಿದ್ದಾರೆ, ಜೀವಿಕಾ ಅಂತ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳನ್ನು ಮಾಡಿದ್ದಾರೆ. ಈಗ ಮೊನ್ನೆ ಸಾರಾಯಿ ನಿಷೇಧ ಮಾಡಿದ್ದಾರೆ, ಮೊನ್ನೆ 10,000 ರೂಪಾಯಿ ಕೊಟ್ಟರು, ಆಯಿತಾ.
ಸರಾಯಿ ನಿಷೇಧ,
ಇದೆಲ್ಲವೂ ಅವರಿಗೆ ಹೋಗಿದೆ. ಅವರು ಈ 50% ಒಂದು ವುಮೆನ್ ಮಹಿಳೆಯರದೊಂದು ವೋಟ್ ಬ್ಯಾಂಕ್ ಅದು ಇದೆ. ಅದರ ನಂತರ ಇವರು BJP ಜೊತೆ ಸೇರಿದ್ರಿಂದ ಇವರು ಇದು ಲಾಲು ಪ್ರಸಾದ್ ರೀತಿಯಲ್ಲಿ ಮೇಲ್ಜಾತಿ ಜನ ಸಮುದಾಯದ ಬಗ್ಗೆ ಯಾವತ್ತೂ ಹಾರ್ಶಾಗಿ ಮಾತಾಡಿಲ್ಲ, ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಇದೆ. ಸೊ BJP ಒಂದು ವೋಟ್ ಬ್ಯಾಂಕ್ ಏನಿದೆ, ರಜಪೂತ್ ಇರ್ಬೋದು, ಭೂಮಿಹಾರಗಳಿರ್ಬೋದು, ಬ್ರಾಹ್ಮಣರು ಇರ್ಬೋದು, ಅದ ಬನಿಯಾಗಳು, ಆ ವೋಟ್ ಇದೆಯಲ್ಲ, ಆ ವೋಟ್ ಕೂಡ ಇವರಿಗೆ ಸ್ವಲ್ಪ ಶಿಫ್ಟ್ ಆಗುತ್ತೆ.
ಬನಿಯಾಗಳು, ಸಿಂಗ್ಗಳು, ಠಾಕೂರ್ಗಳು.
ಅದರಿಂದ ನೀವು ವೋಟ್ ಬ್ಯಾಂಕ್ಗಳನ್ನು ನೀವು ನೋಡಿದರೆ ಇವತ್ತಿಗೂ ಕೂಡ in spite of the anti incumbency ಇವರ ವೋಟ್ ಬ್ಯಾಂಕ್ ಏನಿದೆ, EBC plus ಮಹಿಳೆಯರು ಮತ್ತು ಈ ಮೇಲ್ಜಾತಿಗಳ ವೋಟ್ಗಳ ಒಂದು ವೋಟ್ ಬ್ಯಾಂಕ್ ಏನಿದೆ, ಅದು ಹೆಚ್ಚು ಡಿಟೀರಿಯೇಟ್ ಆಗಿದ್ದಾಗಿ ನನಗೇನು ಕಾಣ್ತಾ ಇಲ್ಲ, ಅದು ಇದೆ. ಅದರಿಂದ ಈ ಎರಡನ್ನು ನೀವು ಕಂಪೇರ್ ಮಾಡಿದರೆ, ಈಗ ತೇಜಸ್ವಿಗೆ ನೋಡಿ, ಗೂಂಡಾರಾಜ್ ಎನ್ನುವುದು ಏನು, ನರೇಂದ್ರ ಮೋದಿ ಹೋದಲ್ಲೆಲ್ಲ ಗೂಂಡರಾಜ್ ಅಂತ ಹೇಳ್ತಾರೆ. ಈಗ ಗೂಂಡಾರಾಜ್ ಅಂತ ಹಿಂದಿನ ಇಲೆಕ್ಷನ್ನಲ್ಲೂ ಇವರು ಪ್ರಚಾರ ಮಾಡಿದ್ದಾರೆ, ಆದರೂ ಅವರು ಅಷ್ಟು ವೋಟ್ ತಗೊಂಡಿದ್ದಾರೆ, ಹೆಚ್ಚು ಕಡಿಮೆ ಸಮ ಸಮಕ್ಕೆ ವೋಟ್ ತಗೊಂಡಿದ್ದಾರೆ ಇವರು. ಅದರಿಂದ
No, RJD was number 1 party,
ಅದೇ ನಮ್ಮ ನಂಬರ್ನಲ್ಲಿ ನಂಬರ್ 1 ಪಾರ್ಟಿ ಆಗಿದೆ, ಅದರಿಂದ ಅವ್ರಿಗೆ ವೋಟ್ ಬಂದಿದೆ.
single largest.
ಅದರ ನಂತರ ನೀವು ಇವತ್ತಿನ ಈಗ ನೋಡಿ ಇಲೆಕ್ಷನ್ ನಡೀತಾ ಇದೆ, ಎಲ್ಲೂ ಕೂಡ ಹಾಗೆ ನೋಡಿದರೆ ಕರ್ನಾಟಕದಲ್ಲಂಥ ರಾಜ್ಯದಲ್ಲಿ ಇಲೆಕ್ಷನ್ ಟೈಮ್ನಲ್ಲಿ ಹೆಚ್ಚು ಈ ರೀತಿಯ ಗಲಾಟೆಗಳೆಲ್ಲ ಆಗಿದೆ. ಅಲ್ಲಿ ಬಿಹಾರದಲ್ಲಿ ಏನೂ ಆಗಿಲ್ಲ. ಒಂದು ಕಾಲದಲ್ಲಿ ಬೂತ್ ಕ್ಯಾಪ್ಚರಿಂಗ್ ನಡೀತಾ ಇದ್ದ ಒಂದು ರಾಜ್ಯದಲ್ಲಿ ಇವತ್ತು ಭಾಳ ಪೀಸ್ಫುಲ್ ಆಗಿ ಒಂದು ಪೋಲಿಂಗ್ ನಡೀತಾ ಇದೆ. ಮತ್ತು ನೀವು ಹತ್ತಿರದ UPಗೆ ಕಂಪೇರ್ ಮಾಡಿದರೆ ಅಷ್ಟೊಂದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಕಳೆದ 10 ವರ್ಷಗಳಲ್ಲಿ ಅಲ್ಲಿ ಇಲ್ಲ. ಆದರೆ ನೀವು ಅಂದರೆ ಗೂಂಡಾ ರಾಜ್ಯನ ಇತ್ತಲ್ಲ, ಗೂಂಡಾ ರಾಜ್ಯ ಅನ್ನೋದು ಇವತ್ತು ಅಲ್ಲಿ ಅಂಥ ದೊಡ್ಡ ಪ್ರಮಾಣ ಇದೆ, ಪ್ರಮಾಣ ಇಲ್ಲ. ಅದರಿಂದ ಅದು ಏನು ಎಫೆಕ್ಟ್ ಆಗೋದು ಅಂತ ಕಾಣೋದಿಲ್ಲ. ಅದರಿಂದ ನನ್ನ ಪ್ರಕಾರ ಇವತ್ತಿಗೂ ನಿತೀಶ್ ಕುಮಾರನ್ನು ರೈಟ್ ಅಪ್ ಮಾಡುವಂಗಿಲ್ಲ ಅಲ್ಲಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದರೆ ನೋಡಿ, BJPಗೆ ಇವತ್ತಿಗೂ ಕೂಡ ಹಿಂದಿ ಬೆಲ್ಟಲ್ಲಿ ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಅವರ ಮುಖ್ಯಮಂತ್ರಿ ಸ್ಥಾನ ಕೂರಿಸಲಿಕ್ಕಾಗದೇ ಇರುವುದು ಬಿಹಾರದಲ್ಲಿ ಮಾತ್ರ.
ಬಿಹಾರದಲ್ಲಿ.
ಬಿಹಾರ ಇವತ್ತು ನೋಡಿ, ಪಕ್ಕದ UPಗೆ ನೀವು ಕಂಪೇರ್ ಮಾಡಿ, UPನಲ್ಲಿ ಇವತ್ತದು ಹಿಂದುತ್ವದ ಪಾಲಿಟಿಕ್ಸ್ ನಡೀತಾ ಇದೆ, ಅದರಿಂದ BJP ಓಡುತ್ತೆ. ಬಿಹಾರದಲ್ಲಿ ಇಷ್ಟು ವರ್ಷಗಳ ನಂತರ ಸಮಷ್ಟಿಪುರದಲ್ಲಿ ಲಾಲು ಪ್ರಸಾದ್ ಯಾದವ್ ಅದ್ವಾನಿ ರಥಯಾತ್ರೆಯನ್ನು ತಡೆದು ನಿಲ್ಲಿಸಿದ ದಿನದಿಂದ ಇವತ್ತಿಗೂ ಅವರಿಗೂ ಅಲ್ಲಿ BJPಗೆ ಹಿಂದೆ ನೋಡಿ, ಇವತ್ತಿನ ಈ BJPಯ ಕ್ಯಾಂಪೇನ್ ನೀವು ನೋಡಿ, ಮಾತಾಡೋದಿಲ್ಲ.
ಹೌದು, ಹಿಂದುತ್ವದ ಬಗ್ಗೆ ಅಲ್ಲಿ ಫೋಕಸ್ ಆಗಿಲ್ಲ.
UPನಲ್ಲಿ 80 ಬೀಸ್ ಸ್ಮಶಾನ ಕಬರಸ್ಥಾನ ಇದೆಲ್ಲ ಬರ್ತದೆ, ಪಾಕಿಸ್ತಾನ ಅದು ಒಂದೇ ಒಂದು ಭಾಷಣದಲ್ಲಿ ಹಿಂದುತ್ವದ ಪಾಲಿಟಿಕ್ಸ್, ಕೋಮುವಾದದ ಪಾಲಿಟಿಕ್ಸ್ ಮಾಡ್ತಿಲ್ಲ. ಈಗ ಮುಸ್ಲಿಮರ ಓಟು ಅವರಿಗೆ ಬರೋದು ಕಡಿಮೆನೆ, ಆದರೂ ಕೂಡ ಮುಸ್ಲಿಮರ ಮೇಲೆ ಅವರು ಏನು ಅಟ್ಯಾಕ್ ಮಾಡಿಲ್ಲ. ಹಿಂದೂ ಅಂದರೆ ಅಲ್ಲಿ ನೋಡಿ ವಿಚಿತ್ರ, ಬಿಹಾರವನ್ನು ಈ ರೀತಿ ನೋಡಬೇಕಾಗುತ್ತೆ ನನಗೆ ಅನಿಸೋದು. ಪಕ್ಕದಲ್ಲಿ ಇದೆ UP, Bihar ಇದೆ, ಆದರೆ ಇವತ್ತಿಗೂ ಕೂಡ ನೀವು ತಮಿಳುನಾಡಿನಲ್ಲಿ BJP ಪ್ರವೇಶ ಮಾಡಿಲ್ಲ, ಕೇರಳದಲ್ಲಿ ಪ್ರವೇಶ ಮಾಡಿಲ್ಲ ಹೇಳ್ಬೋದು, ಅದಕ್ಕೆ ಒಂದು ಬೇರೆ ಸೋಷಿಯಲ್ ಕಾರಣಗಳಿದೆ.
ಹೌದು,
ಆದರೆ ಪಕ್ಕದಲ್ಲಿ ಇದ್ದರೂ ಕೂಡ ಬಿಹಾರದಲ್ಲಿ ಇವತ್ತು ಹಿಂದುತ್ವದ ಪಾಲಿಟಿಕ್ಸ್ ಮಾಡಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ಅದಕ್ಕಾಗಿ ಅವರು ಇವನ ಬೆನ್ನ ಹಿಂದೆನೇ ಹೋಗಬೇಕು. ಅವರು ನಿತೀಶ್ ಮತ್ತು ಇವರೇ ಹೇಗೆ ಪರಾವಲಂಬಿಗಳಂದರೆ ಪರಸ್ಪರ ಪರಾವಲಂಬಿಗಳು.
ನಿತೇಶ್ ಬಿಂದನ್.
ಇವರನ್ನು ಬಿಟ್ಟು ಅವರು ಇರುವುದಿಲ್ಲ, ಅವರನ್ನು ಬಿಟ್ಟು ಇವರು ಇರುವುದಿಲ್ಲ. ಆದರೆ ನನಗನಿಸೋದು ಈ ಇಲೆಕ್ಷನ್ ನೋಡಲಿಕ್ಕೆ ಇರೋದು ಏನಂದರೆ, ಇದರಲ್ಲಿ ನಿತೀಶ್ ಕುಮಾರರ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ. ಏನಾದರೂ ಈ ಇಲೆಕ್ಷನ್ನಲ್ಲಿ ನಿತೀಶ್ ಕುಮಾರ್ JDU ಸೋತು ಹೋದರೆ, NDA ಸೋತು ಹೋದರೆ, ಮುಂದಿನ ಚುನಾವಣೆಯಲ್ಲಿ ಎದುರಿಸುವಷ್ಟು ಶಕ್ತಿ, ಸಾಮರ್ಥ್ಯ ಇಲ್ಲದಿದ್ದರೆ ವಯಸ್ಸು, ಮನಸ್ಸು ನಿತೀಶ್ ಕುಮಾರ್ಗಿಲ್ಲ. ಯಾವಾಗ ಲಾಲು ಪ್ರಸಾದ್ ಈಗ ಹೇಗೆ ಮರೆಗೆ ಸರಿದ, ಎಕ್ಸಾಕ್ಟ್ಲಿ ನೀವು ಇದನ್ನು ನಾವು ವಾಚ್ ಮಾಡಬೇಕಾದ್ರೆ, ಇದನ್ನು ಚರ್ಚೆ ಮಾಡಬೇಕಾಗಿರೋದು ಏನಂದರೆ, ನೀವು BJPಯ ಇದು ಭಾಳ ಯೋಜಿತವಾದ ಒಂದು ಸ್ಟ್ರಾಟಜಿ.
ಆಗ BJP ಎಮರ್ಜ್ ಆಗೋ ಸಾಧ್ಯತೆ ಇರುತ್ತಾ?
ಅವರು ಎಲ್ಲ ಕಡೆಗಳಲ್ಲಿ ಟೂ ಪಾರ್ಟಿ ಸಿಸ್ಟಮ್ ತರಬೇಕಂತ ಪ್ರಯತ್ನ ಮಾಡ್ತಾರೆ. ಇಲ್ಲೂ ಕೂಡ ನೋಡಿ, ನಾನು ಒಬ್ಬ ಲಾಸ್ಟ್ ಟೈಮ್ JDU BJP ಜೊತೆ ಹೋದಾಗ ಅವರ ಭಾಳ ಒಬ್ಬ ನಿಕಟವರ್ತಿ ಹತ್ರ ನಾನು ಮಾತಾಡಿದ್ದೆ. ಯಾಕೆ ಅಂದರೆ ಇವರು ಲೋಹಿಯಾ ವಿಚಾರಧಾರೆಯಿಂದ ಪ್ರಭಾವಿತರಾದವರು, ಜಾತ್ಯತೀತರು, ಎಲ್ಲೂ ಮೋದಿಯನ್ನು ಅಷ್ಟು ವಿರೋಧ ಮಾಡಿದವರು. ಮೋದಿಯನ್ನು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಮಾಡಿದಾಗ ನಾನು ಆ ಪಾರ್ಟಿಯಲ್ಲಿ ಆ ಮೈತ್ರಿ ಜೊತೆ ಇರುವುದಿಲ್ಲ ಅಂತ ಹೊರಗೆ ಬಂದವರು ಯಾಕೆ ಹೋದರು ಅಂತ ಅವ್ರು ಒಂದು ಮಾತು ಹೇಳಿದರು.
ಮೈತ್ರಿಕೂಟದಲ್ಲಿ ಇರಲ್ಲ ಅಂತ ಹೇಳಿದ್ರು.
ಅದನ್ನು ಮೊನ್ನೆ ಕನ್ನಯ್ಯನ್ನು ರಿಪೀಟ್ ಮಾಡಿದೆ, ನನಗೆ ಇಂಟ್ರೆಸ್ಟಿಂಗ್ ಏನಂದರೆ, ನಿತೀಶ್ಗೆ ಬೇರೆ ದಾರಿನೇ ಇರಲಿಲ್ಲ ಅಂತ.
ಹಾಂ
ಇವರು ಹೋಗದಿದ್ದರೆ ಇವರು MLAಗಳೆಲ್ಲ ಹೋಗಿಬಿಡ್ತಿದ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಮೊನ್ನೆ ಕನ್ನಯ್ಯ ಹೇಳ್ತಾ ಇದ್ದ, ಇದು ಅಲ್ಲಿ ವಿಚಿತ್ರ, ಅದನ್ನೇ ಕನ್ನಯ್ಯನು ಹೇಳಿದೆ. ಏನಂದರೆ ಬೇರೆ ಕಡೆ ಮೊದಲು ಲೀಡ್ರನ್ನು ಪರ್ಚೇಸ್ ಮಾಡ್ತಾರೆ, ಆಮೇಲೆ MLAಗಳನ್ನು ಪರ್ಚೇಸ್ ಮಾಡ್ತಾರೆ. ಇಲ್ಲಿ ಹಂಗಲ್ಲ, ಮೊದಲು MLAಗಳನ್ನೇ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ
ಅದರಿಂದ ಇವತ್ತು ನಿತೀಶ್ ಕುಮಾರದ ಕೈ ಬಾಯಿ ಎಲ್ಲ ಸಂಜಯ್ ಜಯ ಅಂತ ಒಬ್ಬ ಇದ್ದಾರೆ, ಅವರು ಈಗಾಗಲೇ BJP ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ನಿತೀಶನ್ನ ಈಗ ನೀವು NDA ನಾಳೆ ಅಧಿಕಾರಕ್ಕೆ ಬಂದರೂ ಬಹುಶಃ ಒಂದಷ್ಟು ದಿನ ನಿತೀಶನ್ನ ಮುಖ್ಯಮಂತ್ರಿ ಮಾಡ್ಬೋದು, ನನಗೆ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಸ್ಲೋಲಿ, ಯಾಕೆಂದರೆ ಆ JDU ಮುನ್ನಡೆಸಬಲ್ಲ ಒಬ್ಬ ಲೀಡ್ರ್ JDUನಲ್ಲಿ ನಿತೀಶ್ ಬಿಟ್ಟರೆ ಬೇರೆ ಯಾರೂ ಇಲ್ಲ.
ಹೌದು.
ಅದರಿಂದ ಆ ವೋಟ್ ಬ್ಯಾಂಕು ಕಳೆದ 16-17 ವರ್ಷಗಳಿಂದ BJP ಜೊತೆ ಇದೆ, ಅದು ನೀವು 96ರಿಂದ ಅದು ಇದೆ.
ಹ್ಞೂ
ಅದರಿಂದ ಅದು ನಿಧಾನವಾಗಿ ಅದು BJP ಜೊತೆ ಹೋಗುತ್ತೆ, ಒಂದು 2 ಪಾರ್ಟಿ ಸಿಸ್ಟಮ್ ಬರುತ್ತೆ ಅದು. ಆದರೆ BJPಗೆ ಹಿಂದುತ್ವದ ಪಾಲಿಟಿಕ್ಸನ್ನಂತ ಅಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಇಲೆಕ್ಷನಲ್ಲಿ ನೋಡಬೇಕಾಗಿರೋದು ನನಗೆ ನಾನು ಇನ್ನು ನೋಡ್ತಾ ಇರೋದು ನಿತೀಶ್ ಕುಮಾರದ ಭವಿಷ್ಯ ಏನಾಗ್ತಾ ಇದೆ ಅನ್ನೋದು.
ಅಲ್ಲಿ ಒಂದು ಸಣ್ಣ ಟ್ರಿಕ್ ಇದೆ, ಏನಂದರೆ ನಿತೀಶ್ನ ಇಮ್ಮಿಡಿಯೇಟ್ಲಿ ಅವ್ರು ಏನೂ ಮಾಡೋಕ್ಕಾಗಲ್ಲ. ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಪಾರ್ಲಿಮೆಂಟಲ್ಲಿ JDU support ಮಾಡಿದೆ, JDU support ಇಲ್ಲದೆ ಇದ್ದರೆ ಅಲ್ಲಿ ಬಹುಮತ ಕಳ್ಕೊಳ್ಳುತ್ತೆ ಕೇಂದ್ರ ಸರ್ಕಾರ. ಸೊ ಹಂಗಾಗಿ ಇಮ್ಮಿಡಿಯೇಟ್ಲಿ ನಿತೀಶ್ ಅವ್ರನ್ನ ಏನೋ ಮಾಡ್ತಾರೆ ಅಂತಂದರೆ ಅದು
ಆಮೇಲೆ ಇನ್ನೊಂದು ಸಮಸ್ಯೆ ಇದೆ ಅಲ್ಲಿ, ನಿತೀಶ್ ಪಲ್ಟಿ ಹೊಡೆಯೋದ್ರಲ್ಲಿ ಈಗ ಅವ್ರು ಪಲ್ಟಿ ಕುಮಾರ್ ಅಂತ ಹೇಳ್ತಾರೆ, ಅವ್ರು ಇನ್ನೊಂದು ಪಲ್ಟಿ ಹೊಡಿಬಿಡ್ತಾರೆ, RJD ಜೊತೆ ಹೋಗ್ತಾರೆ.
ಎಸ್ ಹಾಂ
ಅದು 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 ಒಂದಿದೆ
ಬಟ್ RJD ಜೊತೆ ಹೋದರೆ ಸೆಂಟ್ರಲ್ ಗೌರ್ಮೆಂಟಿಗೆ ಸಪೋರ್ಟ್ ಮಾಡಿದಲ್ಲ, ಅದನ್ನೇನು ವಿತ್ಡ್ರಾ ಮಾಡ್ತಾರಾ?
ಅಲ್ಲಲ್ಲ, ಅದು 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 ವಾಪಸ್ ತಗೊಳ್ಳೇಬೇಕಾಗುತ್ತೆ. ಅದು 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 ಸುಲಭ ಏನಿಲ್ಲ ಅವ್ರಿಗೆ, ತಕ್ಷಣದಲ್ಲಿ ಅದನ್ನೇನು ಮಾಡಲಿಕ್ಕೆ ಆಗೋದಿಲ್ಲ ಅವರಿಗೂ. ಅದರಿಂದ ನಿತೀಶ್ ಕುಮಾರನ್ನು ಸಹಿಸಿಕೊಳ್ಳೋದು ಅವರಿಗೆ ಅನಿವಾರ್ಯ ಆಗ್ಬೋದು. ಅದರಿಂದ ಮೊದಲೇನು ಹೇಳಿದ್ದಾರೆ, ನಿತೀಶ್ ಕುಮಾರ್ ನೇತೃತ್ವದಲ್ಲೇ ನಾವು ಇಲೆಕ್ಷನ್ ನಡೀತೇವೆ, ಆದರೆ ಮುಖ್ಯಮಂತ್ರಿಯ ಆಯ್ಕೆಯನ್ನು ಶಾಸಕಾಂಗ ಪಕ್ಷಕ್ಕೆ ಬಿಡ್ತೇವೆ ಅಂತ ಅಮಿತ್ ಶಾ ಹೇಳಿದರು.
ಅಮಿತ್ ಶಾನೇ ಹೇಳಿದ್ದಾರೆ.
ಅದರ ನಂತರ ಹೇಳಿದರು ಅವರೇ ಮುಖ್ಯಮಂತ್ರಿ ಅಂತ ಹೇಳ್ಕೊಳ್ತಾ ಹೋದರು. ಅದು ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆದಾಗ ಅದರಿಂದ ಇಲೆಕ್ಷನ್ ಅಲ್ಲಿಯ ಈಗ ಈ ಎಲ್ಲ ಸ್ಕೀಮ್ ಆಫ್ ಥಿಂಗ್ಸ್ನಲ್ಲಿ ನೀವು ನೋಡಿದರೆ, ವೋಟ್ ಬ್ಯಾಂಕ್ ಮತ್ತು ನೋಡಿದರೆ ಪ್ರಶಾಂತ್ ಕಿಶೋರ್ ಎಲ್ಲಿರ್ತಾರೆ ಅಂತ.
ಹ್ಞೂ
ಪ್ರಶಾಂತ್ ಕಿಶೋರ್ ಇವತ್ತು ಕಾನ್ಸಂಟ್ರೇಟ್ ಮಾಡೋದು ಈಗ ನೋಡಿ, ಬಿಹಾರದ ರಾಜಕೀಯದಲ್ಲಿ ಕಳೆದ ಹೆಚ್ಚು ಕಡಿಮೆ ಸ್ವತಂತ್ರ ಭಾರತದಲ್ಲೂ ಕೂಡ ಜಗನ್ನಾಥ್ ಮಿಶ್ರಾ ಒಬ್ಬರನ್ನು ಬಿಟ್ಟರೆ ಅಲ್ಲಿ ಈಗ ಕರ್ಪೂರಿ ಠಾಕೂರ್ ಇರ್ಬೋದು, ಅದರ ನಂತರ ಇವರಿಬ್ಬರು ಧೀರರು, ಅದರ ನಂತರ ರಾಮ್ ವಿಲಾಸ್ ಪಾಸ್ವಾನ್ ಅಂತ ತಗೊಳ್ಳಿ. ಇವರು ಮೂವರು ಮಾಡಿರೋದು ಈ ತಳ ಸಮುದಾಯ. ನೀವು ಇಲ್ಲಿ ಅಹಿಂದ ಅಂತ ಏನು ಹೇಳ್ತೀರಿ, ಆ ಅಹಿಂದದ ರಾಜಕೀಯನೇ ಅಲ್ಲಿ ನಡೆದಿರೋದು.
ಹ್ಞೂ
ಇದು 35 ವರ್ಷ ಬಿಟ್ಬಿಡಿ, ಆದರೆ ಹಿಂದಿನದು ನೀವು ತಗೊಂಡ್ರು ಕೂಡ, ಕರ್ಪೂರಿ ಠಾಕೂರ್ನಿಂದ ತಗೊಂಡ್ರು ಕೂಡ ಅಲ್ಲಿ ಅವನು ಅಹಿಂದ ರಾಜಕೀಯನೇ ನಡೆದರು.
ಎಸ್
ಅದರಿಂದ ಪ್ರಶಾಂತ್ ಕಿಶೋರನ್ನು ಅಲ್ಲಿಯ ಜನ ಈಗಾಗಲೇ ಒಪ್ಕೊಂಡು ಅಂದರೆ ಯಾರು ಯಂಗ್ಸ್ಟರ್ಸ್ಗಳನ್ನು, ಯುವ ಮತದಾರರನ್ನು ಕಾನ್ಸಂಟ್ರೇಟ್ ಮಾಡ್ಕೊಂಡು ನೋಡಬೇಕಾಗಿರೋದು ಏನಂದರೆ, ಪ್ರಶಾಂತ್ ಕಿಶೋರ್ ಒಂದು 4-5% ವೋಟ್ ತಗೊಂಡ್ರು ಕೂಡ ಅದು ಯಾರನ್ನು ತಗೊಳ್ತಾರೆ ಅನ್ನೋದು ಇದೆ.
ಎಸ್,
ಅವರು BJPಯ ಫಾಲೋವರ್ಸ್ಗಳನ್ನು NDA JDU followers voters ತಗೊಳ್ತಾರೆ ಇದ್ದಾರೆ ಅಲ್ಲ ತೇಜಸ್ವಿ ಯಾದವ್ನಂತ. ತೇಜಸ್ವಿ ಯಾದವರಿಗೆ ಒಂದು ಕಳೆದ ನೋಡಿ ಒಂದು ಈ ದೇಶದ ನೀವು ಚುನಾವಣೆಯನ್ನು ನೋಡಿದರು ಯಾರಿಗೆ ಅದನ್ನೇ ಹೇಳ್ತಾ ಇರೋದು.
ಅಲ್ಲ, ಒಂದು ಸಿಂಪತಿ ಏನಾದರೂ ವರ್ಕೌಟ್ ಆಗ್ಬೋದಾ ತೇಜಸ್ವಿ ಯಾದವ್ ಪರವಾಗಿ?
ತೇಜಸ್ವಿ ಯಾದವ್ ಏನಂದರೆ, ತೇಜಸ್ವಿ ಯಾದವ್ಗೆ ಇರುವುದು ಏನಂದರೆ ಒಂದು ಗುಂಡಾರಾಜ್ಯದ ಬ್ಯಾಗೇಜ್ ಇರುವುದು, ವಂಶ ಪರಂಪರೆದು ಇದು. ಆದರೆ ಅವನು ಕನ್ಸಿಸ್ಟೆಂಟಾಗಿ ಅವನ ಕ್ಯಾಂಪೇನ್ಗಳನ್ನು ನೀವು ನೋಡ್ತಾ ಹೋದರೆ ಅವನು ನೋಡಿ ಅಲ್ಲಿಯ ಸಮಸ್ಯೆ ಏನಿದೆ, ಎಂಪ್ಲಾಯ್ಮೆಂಟ್ ಸಮಸ್ಯೆ.
ಹೌದು.
ಈಗ ಅವನು ಮನೆಗೊಂದು ಉದ್ಯೋಗ ಕೊಡ್ತಾನೆ ನೋಡಿ. ಇಂಟ್ರೆಸ್ಟಿಂಗ್ ಏನಂದರೆ, ನಾನು ನೋಡ್ತಾ ಇದ್ದೆ, ಬಿಹಾರ್ನ ಬಜೆಟ್ ಇದೆ ಅಲ್ಲ, ಅದು 3 ಲಕ್ಷ ಕೋಟಿ, ಕರ್ನಾಟಕದ್ದೇ 4.5 ಲಕ್ಷ ಕೋಟಿ ಇದೆ ಬಜೆಟ್.
ಹ್ಞೂ
ಇನ್ನು 13 ಕೋಟಿ 14 ಕೋಟಿ ಪಾಪ್ಯುಲೇಷನ್, ನಮ್ಮದು 6 ಕೋಟಿ ಇರೋದು.
ಹ್ಞೂ
ಅಷ್ಟು ಪಾಪ್ಯುಲೇಷನ್ ಬಜೆಟ್ ಎಷ್ಟಿರೋದು ಅಂದರೆ 3 ಲಕ್ಷ ಕೋಟಿ. ನೀವು 3 ಲಕ್ಷ ಕೋಟಿ ಮನೆಗೊಂದು ಉದ್ಯೋಗ ಕೊಟ್ಟರೆ ಒಂದು 2 ಲಕ್ಷ ಕೋಟಿ ಆದರೂ ಸರ್ಕಾರ ಸಂಬಳ ಕೊಡ್ಬೇಕು ಇವರು. ಎಲ್ಲಿಂದ ನನಗೂ
ಅಲ್ಲ, ಫಸ್ಟ್ ಆಫ್ ಆಲ್ ಅದು ಇನ್ನೂ ಒಂದು ಏನು ಅಂದರೆ, ನಿಮಗೆ ಸರ್ಕಾರದಲ್ಲಿ ಅಷ್ಟು ವೇಕೆನ್ಸಿ ಇರಬೇಕು, ಪೋಸ್ಟ್ ಕ್ರಿಯೇಟ್ ಮಾಡಬೇಕು, ಅದಕ್ಕೊಂದು ಮೆಥಡಾಲಜಿ ಬೇಕು.
ಅಲ್ಲಲ್ಲ ಅಲ್ಲಿ ಅದು ಇರಬೇಕು. ಅದೀಗ ನೀವು ಖಾಸಗಿ ರಂಗದಲ್ಲಿ ಅದನ್ನು ಏನಾದರೂ ಕೊಟ್ಟರೂ ಕೂಡ ಖಾಸಗಿ ಕ್ಷೇತ್ರದಲ್ಲಿ ಭಾಳ ದೊಡ್ಡ ಉದ್ಯಮಗಳು ಅಲ್ಲಿ ಇಲ್ಲ.
ಅಲ್ಲಿಲ್ಲ
ಅದರಿಂದ ನೀವು ಅಷ್ಟು ಅದನ್ನು ಕೊಡೋದು ನನಗಂತೂ ಕಾಣ್ತಾ ಇಲ್ಲ. ಬಟ್ ಜುಮ್ಲನೇ ಇರ್ಬೋದು, ಸಿಂಪತಿ ಅನ್ನೋದು ವರ್ಕೌಟ್ ಆಗ್ಬೋದು, ವರ್ಕೌಟ್ ಸ್ವಲ್ಪ ಆಗಿದೆ.
ಜುಮ್ಲಾ.
ಯಾಕೆಂದರೆ ಅವರು ನೋಡಿ, ಅವರ ಕೋರ್ ಫಾಲೋವರ್ಸ್ ಏನಿದ್ದಾರೆ ಮುಸ್ಲಿಂ ಮತ್ತು ಯಾದವ್ಗೆ, ಅವರಿಗೆ ಈ ನಿಮ್ಮ ವಂಶ ಪರಂಪರೆ ಮತ್ತೊಂದು ಅದೇನು ಮ್ಯಾಟರ್ ಆಗೋದಿಲ್ಲ ಅವರಿಗೆ. ಅವರಿಗೆ ಲಾಲು ಈಗ ಸೈಡಿಗೆ ಹೋಗಿದ್ದಾರೆ, ಮಗ ಬಂದಿದ್ದಾನೆ, ಕಳೆದ ಇಲೆಕ್ಷನಲ್ಲಿ ಹತ್ತಿರ ಹತ್ತಿರ ಬಂದು ಕಳ್ಕೊಂಡ. ಈ ನಿತೀಶದ್ದು ಕೂಡ ಕಾಲ ಮುಗೀತಾ ಬಂದಿದೆ, ಮತ್ತೆ ಯಾಕೆ ಬರಬೇಕು, ಬೇರೆಯವ್ರಿಗೆ ಯಾಕೆ ಕೊಡಬೇಕಂತ ಒಂದು ವರ್ಕೌಟ್ ಆಗ್ಬೋದು.
ಈಗ ನೋಡಿ, ಇನ್ನೊಂದು BJP ಅಂದ್ರೇನು? ಅದು ಮೇಲ್ವರ್ಗದ ಪಾರ್ಟಿ, ಬ್ರಾಹ್ಮಣ ಬನಿಯಾಗಳ ಪಾರ್ಟಿ. ಬಿಹಾರಕ್ಕೆ ಸಂಬಂಧಪಟ್ಟರೆ ಬ್ರಾಹ್ಮಣ ಬನಿಯಾ ಮತ್ತು ಭೂಮಿಯಾರ್ಗಳ ಪಾರ್ಟಿ ಅಂತ ಇದೆ.
ಭೂಮಿ ಯಾರು?
ಈಗ ನಿತೀಶ್ ಕುಮಾರ್ ಎಕ್ಸಿಟ್ ಮೋಡಲ್ಲಿರುವಂಥವ್ರು.
ಹೌದು,
ಸೊ ಈ EBCಗಳಿದಾರಲ್ಲ, ಯಾರು ನಿತೀಶ್ ಕುಮಾರ್ಗೆ ಇಷ್ಟು ವರ್ಷ ಬೆಂಬಲವನ್ನು ಕೊಟ್ಟರು ಅವ್ರಿಗೆ ಓಕೆ, ಈಗ ಅವ್ರಿಗೊಂದು ಡೈಲಮ ಇರ್ಬೋದು, ಇಲ್ಲಿ ಅಪ್ಪರ್ ಕಾಸ್ಟ್ ಪಾರ್ಟಿ ಆಗಿರುವಂಥ BJPಗೆ ಸಪೋರ್ಟ್ ಮಾಡ್ಬೇಕಾ ಅಥವಾ OBC party ಆಗಿರುವಂಥ RJDಗೆ ಸಪೋರ್ಟ್ ಮಾಡ್ಬೋದಾ ಅಂತ. ನಿಮ್ಮ ಪ್ರಕಾರ ಏನಾಗ್ಬೋದು?
ಅಲ್ಲಲ್ಲ ನೋಡಿ, EBCಗಳನ್ನು ಕೂಡ ಎಳೆಯುವ ಈಗ ನೋಡಿ, ನನಗೆ ಆ ಟಿಕೆಟ್ ಹಂಚಿಕೆ ನೋಡಿದರೆ EBCಗಳನ್ನು ಕೂಡ ತೇಜಸ್ವಿ ಯಾದವ್ನೇನು ನೆಗ್ಲೆಕ್ಟ್ ಮಾಡಿಲ್ಲ, ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ಸಿಂದಲೇ ಜಾಸ್ತಿ ಕೊಟ್ಟಿದ್ದಾರೆ.
ಎಸ್, ಕಾಂಗ್ರೆಸ್ಸಿಂದ ಜಾಸ್ತಿ ಕೊಟ್ಟಿದ್ದಾರೆ.
ನೋಡಿ, ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದರೆ, ನೀವು UP ಬಿಹಾರ್ಗಳಲ್ಲಿ ಕಾಂಗ್ರೆಸ್ಸಿಗೆ ಯಾವತ್ತೂ OBCಗಳ ಓಟುಗಳು ಇರಲಿಲ್ಲ. ಅವರಿಗೆ ಬ್ರಾಹ್ಮಣರು, ದಲಿತರು ಮತ್ತು ಮುಸ್ಲಿಮರ ಓಟಿದ್ದದ್ದು. ಇವತ್ತು ಒಂದು ಸಮ್ ಪರ್ಸೆಂಟ್ ಇತ್ತೀಚಿನ ರಿಪೋರ್ಟ್ಗಳನ್ನು ನೋಡಿದರೆ ದಲಿತರಲ್ಲಿದೆ ಅಲ್ಲ, ಒಂದು 19% ಅಷ್ಟು SC ಓಟುಗಳೇನಿದೆ ಅದು ಕಾಂಗ್ರೆಸ್ ಸ್ವಲ್ಪ ಫೇವರೇಬಲ್ ಆಗಿದೆ ಅನ್ನೋ ಒಂದು ರಿಪೋರ್ಟ್ಗಳು ಬರ್ತಾ ಇದೆ. ಅದೊಂದು ಎಕ್ಸ್ಟ್ರಾ ಇದು ಅಂದರೆ ಚಿರಾಗ್ ಪಾಸ್ವಾನ್ನ ಪಾರ್ಟಿ
ಅಲ್ಲ, ಅದು ಈ 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾನ್ಸ್ಟಿಟ್ಯೂಷನ್ ಬಗ್ಗೆ ರಾಹುಲ್ ಗಾಂಧಿ ಮಾತನಾಡಿದ್ದು, ಅದರಿಂದಾಗಿ ಸ್ವಲ್ಪ
ಮಾತಾಡಿದ್ದು ಅದು because ಅದು 100% ರಾಹುಲ್ ಗಾಂಧಿಯಿಂದಾಗಿ. ರಾಹುಲ್ ಗಾಂಧಿ ಇವತ್ತು OBCಗಳ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ, ಮೀಸಲಾತಿಯ ಬಗ್ಗೆ ಒಂದು ಕನ್ವಿಕ್ಷನ್ನಲ್ಲಿ ಮಾತಾಡ್ತಾ ಇರೋದು ಏನಿದೆ, ಆ ಕಾರಣಕ್ಕಾಗಿ SC ಓಟುಗಳು. ಆಮೇಲೆ BJP ಯಾವತ್ತು ಸಂವಿಧಾನದ ವಿರುದ್ಧವಾಗಿ ಮಾತಾಡೋದು, ರಿಸರ್ವೇಷನ್ ವಿರುದ್ಧವಾಗಿ ಮಾತಾಡೋದು, ಅದು ಇದೆ ಅದರಲ್ಲಿ, ಅದು ಆ ವರ್ಕ್ ಆಗಿದೆ.
ಮತ್ತು BJPಯವರು ಚಿರಾಗ್ ಪಾಸ್ವಾನ್ಗೆ ಅಷ್ಟೊಂದು ಮಣೆ ಹಾಕೋದು ಕೂಡ ಅದೇ ಕಾರಣಕ್ಕೆ, ಯಾಕೆಂದರೆ ಅವ್ರ ಹತ್ರ ಒಂದು ದಲಿತ್ ಫೇಸ್ ಇಲ್ಲ ಅಂತ.
ಅದರಿಂದ ಹೌದು ಹೌದು ಹೌದೌದು.
ಹ್ಞೂ
ಚಿರಾಗ್ ಪಾಸ್ವಾನ್ ನೋಡಿ, ಇದು ಒಂದು ಇಲೆಕ್ಷನ್, ನೀವು ರಿಸಲ್ಟ್ ನಂತರದ್ದು ನೋಡಿ, ಯಾವ ನೋಡಿ ಅವನನ್ನು ಇನ್ನೊಂದು ಶಿಂದೆ ಮಾಡ್ತಾರ ನೋಡಬೇಕಲ್ವಾ ಅವರು, ಅವನನ್ನು ಪೋಸ್ಟ್ ಮಾಡಿ.
ಹ್ಞೂ ಹ್ಞೂ
ಈಗ ಕಳೆದ ಇಲೆಕ್ಷನ್ನಲ್ಲಿ ನಿತೀಶ್ ಬಗ್ಗೆ ಅಷ್ಟೊಂದು ನೋಡಿ, ಒಂದು ನನ್ನ ಪ್ರಕಾರ ನರೇಂದ್ರ ಮೋದಿ ತನಗೆ ಅವಮಾನ ಮಾಡಿದವರನ್ನು ಯಾರನ್ನು ಸುಲಭದಲ್ಲಿ ಕ್ಷಮಿಸೋದಿಲ್ಲ. ಬಹುಶಃ ಈ ದೇಶದಲ್ಲಿ ನರೇಂದ್ರ ಮೋದಿಗೆ ನಿತೀಶ್ ಕುಮಾರ್ ಅಷ್ಟು ಮಾಡಿದಷ್ಟು ಅವಮಾನವನ್ನು ಯಾರೂ ಮಾಡಿಲ್ಲ. ಅವರು ಕೋಶಿ ನದಿಯ ಪ್ರವಾಹ ಬಂದಾಗ 5 ಕೋಟಿ ರೂಪಾಯಿ ಕೊಟ್ಟರೆ ತಗೊಳ್ಳೇ ಇಲ್ಲ, ಅದನ್ನು ತಗೊಳ್ಳೇ ಇಲ್ಲ ಅಂತ. ಯಾರು ಅವರ ಪಾರ್ಟಿ ಒಳಗಡೆನೆ ಅವರನ್ನು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಮಾಡಿದಾಗ ಯಾರು ವಿರೋಧ ಮಾಡಲಿಲ್ಲ, ಇವರು ಓಪನ್ ಆಗಿ ವಿರೋಧ ಮಾಡಿ ಪಾರ್ಟಿ ಬಿಟ್ಟು ಹೋದರು. ಇದರ ಒಂದು ಝಲಕ್ ನೀವು 2020ಯಲ್ಲಿ ಅವನು ಚಿರಾಗ್ ಪಾಸ್ವಾನ್ ಮೋದಿ ಹೇಳ್ತಾ, ಮೋದಿ ರಾಮ ನಾನು ಹನುಮಾನ ಅಂತ ಹೇಳ್ತಾ ಇದ್ದ. ಅವನು ಇವರಿಗೆ ಪ್ರತಿ JDU against ಎಲ್ಲ ಕಡೆ ಕ್ಯಾಂಡಿಡೇಟ್ ಹಾಕಿದ್ರೆ BJP ಎದುರು ಕ್ಯಾಂಡಿಡೇಟ್ ಹಾಕಿಲ್ಲ. ಓಪನ್ ಆಗಿ ಈಗ ರಾಮನಿಗೆ ಹನುಮಾನನ್ನು ಕರೆದು ಇದೆಲ್ಲ ಮಾಡಬೇಡ ನೀನು
ಹ್ಞೂ. ಅಲ್ಲ, ಈ ಸಲನೂ ಕೆಲವು ಕಡೆ ಚಿರಾಗ್
ಮಾಡಿದಾನೆ ಅವನು. ಅದೊಂದು ಅಟೆಂಪ್ಟು, ಅದೊಂದು ಅಂದರೆ ಈ ಪರಸ್ಪರ ನಂಬಿಕೆ ಏನಿಲ್ಲ. ಈಗ ಇವರು ಮೊನ್ನೆ ಮೋದಿ ಭಾಷಣ ಮಾಡ್ತಾ ಇದ್ರಲ್ಲ, ಅಲ್ಲಿ ಹೋಗಿ ಆ ಮಹಾಗಠಬಂಧನ್ ಒಳಗಡೆ ಒಗ್ಗಟ್ಟಿಲ್ಲ, ಅವರು ಹಂಗೆ ಮಾಡಿದ್. ಇವರಲ್ಲಿ ಏನಿದೆ, ಚಿರಾಗ್ ಪಾಸ್ವಾನನ್ನೇ ಎತ್ತಿ ಕಟ್ಟಿ, ಈಗಲೂ ಚಿರಾಗ್ ಪಾಸ್ವಾನನ್ನು ಎತ್ತಿ ಕಟ್ಟಿದ್ದಾರೆ ಅವರು. ಅಂದರೆ ದಲಿತ ಓಟುಗಳು ಒಂದು ಆಗಲಿ ಮತ್ತು
Sir, not only Chirag Paswan, Jitan Ram Manjhi, Upendra Kushwaha ಎಲ್ಲರೂ ಕೂಡ ಅವ್ರವ್ರ ಪಕ್ಷದವರು ಕ್ಯಾಂಡಿಡೇಟ್ ವಿರುದ್ಧ, ಯಾರ ವಿರುದ್ಧ ಕ್ಯಾಂಡಿಡೇಟ್ ಹಾಕಿರೋದು?
JDUನ ಇದ್ದಾರೆ.
ನೋ, ಚಿರಾಗ್ ಪಾಸ್ವಾನ್ ವಿರುದ್ಧ.
ಆ ಚಿರಾಗ್ ಪಾಸ್ವಾನ್
ಚಿರಾಗ್ ಪಾಸ್ವಾನ್ JDU ವಿರುದ್ಧ ಹಾಕಿರೋದು ಕ್ಯಾಂಡಿಡೇಟ್ಗಳು.
ಹಾಕಿದ್ದಾರೆ.
ಸೊ ಅಂದರೆ ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಇದು ಆ್ಯಕ್ಚುಲಿ.
ಭಾಳ. ಆದರೆ ಸಣ್ಣ ಈಗ ಅವರದ್ದು VIP ಒಂದು ಪಾರ್ಟಿ ಇದೆ, HAM ನಿಮ್ಮ ಮಾಂಜಿದ್ದು ಒಂದು ಪಾರ್ಟಿ ಇದೆ.
ಮಾಂಜಿ ಪಾರ್ಟಿ
ಸೊ ಈ ಸಣ್ಣ ಪುಟ್ಟ ಪಾರ್ಟಿಗಳು ಒಂದಷ್ಟು 2% 3% ಪಾಪ್ಯುಲೇಷನ್ ಕೆಲವು ಏನಿದೆ. ಆಮೇಲೆ ನಾವು ಇನ್ನೊಂದು ಏನು ಮರಿತಾ ಇದ್ದೇವೆ ಅಂದರೆ CPIML ಇದೆ ಅಲ್ಲ, ಹೋದ ಸರಿ 12 ಸೀಟು ಬಂದಿತ್ತು ಅದು, ಅದನ್ನು ನೀವು 19ರಲ್ಲಿ 12 ಬಂದಿದೆ.
19ರಲ್ಲಿ 12.
ಅವರ ಸ್ಟ್ರೈಕಿಂಗ್ ರೇಟೂ ಚೆನ್ನಾಗಿದೆ. ಈ ಸರಿನೂ ಕೂಡ ಅವರು ಒಂದು 10-12 ಸೀಟ್ ತಗೊಳ್ತಾರೆ. ಅದು ಒಂದು ಭಾಳ ದೊಡ್ಡ ಅಡ್ವಾಂಟೇಜ್ ಇವರಿಗೆ ಮಹಾಗಠಬಂಧನದಲ್ಲಿ.
ಸೊ ಇವತ್ತು ಓವರಾಲ್ ನೋಡಿದರೆ ಒಂದು ನೋಡಿ, ಮಹಿಳೆಯರ ಒಂದು ವೋಟ್ ಬ್ಯಾಂಕ್ ನೋಡಿ, ಮೊನ್ನೆ ಮತದಾನ ಜಾಸ್ತಿ ಆದಾಗ ಎಲ್ಲರೂ ಅವರವರ ಅಡ್ವಾಂಟೇಜ್ ತಕ್ಕ ಅದನ್ನು ವ್ಯಾಖ್ಯಾನ ಮಾಡಿದರು, ಅದು ಬೇರೆ.
ಹೌದು.
ಸಾಮಾನ್ಯವಾಗಿ ಆ್ಯಂಟಿ ಇನ್ಕಂಬೆನ್ಸಿ ಇದ್ದಾಗ ವೋಟಿಂಗ್ ಜಾಸ್ತಿ ಆಗ್ತದೆ ಅಂತ ಒಂದಿದೆ, ಅಂದರೆ ಜನ ಒಂದು ರೋಷದಿಂದ ಹೋಗಿ ಬರ್ತಾ ಇದ್ದಾರೆ ಅಂತ. ಆ ದೃಷ್ಟಿಯಿಂದ ನೋಡಿದರೆ ಈ ಮತ ಪ್ರಮಾಣ ಜಾಸ್ತಿ ಆಗಿರೋದಿದೆಯಲ್ಲ, ಅದು NDA against ಆಗಬೇಕು. ಹಾಗೆ ನೋಡಿದರೆ, ಅದು ನೋಡಿದರೆ ಇನ್ನೊಂದು ಹೇಳ್ತಾರೆ, ಮಹಿಳೆಯರು ಬಂದು ವೋಟ್ ಹಾಕಿದ್ರಿಂದ ಅದು ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಮಹಿಳೆಯರು ಈಗ ಇದನ್ನು ಎಲ್ಲರೂ ಕಾಮನ್ ಆಗಿ ಏನು
ಓವರ್ ಆಲ್ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ, ಆಗ ಅದರಲ್ಲಿ ಮಹಿಳೆಯರದ್ದು ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ, ಮಹಿಳೆಯರ ವೋಟ್ ಜಾಸ್ತಿ ಆಗಿದೆ ಅಂದರೆ ಅದು JDU ಪರವಾಗಿ ಇಲ್ಲದ್ರೆ NDA ಪರವಾಗಿ ಬಂದಿದೆ ಅಂತ ಅದರಲ್ಲಿ ಒಂದು ರೀಸನ್ ಇದೆ. ಅದು ಆಗಿದ್ರೆ ಇರ್ಬೋದು, ಅದರ ಆದ ಎಷ್ಟು ಪರ್ಸೆಂಟೇಜ್ ಮಹಿಳೆಯರು ಹಾಕಿದ್ದಾರೆ ಅಂತ ಇನ್ನೂ ಆ ಲೆಕ್ಕ ಹೊರಗೆ ಬಂದಿಲ್ಲ. ನೋಡಿದರೆ ಮಹಿಳೆಯರು ಆ ರೀತಿ ಹಾಕಿದರೆ ಬಹುಶಃ JDUಗೆ ಒಂದು ಅವಕಾಶ ಇದೆ ಅಂತ ನನಗನ್ನಿಸುತ್ತೆ.
Thank you sir. ಇಷ್ಟೊತ್ತು ದಿನೇಶ್ ಅಮೀನ್ ಮಟ್ ಅವರು ಬಿಹಾರ ಪಾಲಿಟಿಕ್ಸ್ ಬಗ್ಗೆ ಮಾತಾಡಿದರು. ನಾನು ಆಗಲೇ ಹೇಳಿದೆ ಬಿಹಾರವನ್ನು ಭಾಳ ಹತ್ತಿರದಿಂದ ನೋಡಿದವರು ಅಂತ. ನೋಡೋಣ, ಇನ್ನೊಂದೆರಡು ದಿವಸದಲ್ಲಿ ರಿಸಲ್ಟೇ ಬರುತ್ತೆ. ಬಟ್ ಇದೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದೆ. ನಿಮ್ಮ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯನ ಕೂಡ ತಿಳಿಸಿ, ನಿಮ್ಗೆ ಇಷ್ಟ ಆಯಿತಾ ಏನು, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು, BJP ಮತ್ತು JDU ಮೈತ್ರಿಕೂಟನ ಅಥವಾ ಕಾಂಗ್ರೆಸ್ ಮತ್ತು RJD ಮೈತ್ರಿಕೂಟನ? ಅಭಿಪ್ರಾಯ ತಿಳಿಸೋದ್ರ ಜೊತೆಗೆ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.